ಇವಾಗಿನ ಸಿಚುವೇಶನ್ ಮತ್ತು ಹೊರಗಡೆ ವಾತಾವರಣ, ಪೊಲ್ಯೂಷನ್, ಧೂಳು ಇದೆಲ್ಲದರಿಂದ ಮೇಯ್ನಾಗಿ ನಮಗೆ ಪ್ರಾಬ್ಲಮ್ ಆಗೋದೇ ಲಂಗ್ಸ್ಗೆ ಮತ್ತು ಗಂಟ್ಲಿಗೆ ಎಲ್ಲ. ಇನ್ಫೆಕ್ಷನ್ ಬೇಗ ಆಗಿಬಿಡುತ್ತೆ, ಗಂಟ್ಲಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಥ್ರೋಟ್ ಇನ್ಫೆಕ್ಷನ್, ಕಿರಿಕಿರಿ ಎಲ್ಲ ಫಸ್ಟು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಲಂಗ್ಸಲ್ಲಿ ಕೂಡ ಹಾಗೇ ಇನ್ಫೆಕ್ಷನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇದರಿಂದ ತುಂಬ ಜನರಿಗೆ ಬೇರೆ ಬೇರೆ ಥರ ಪ್ರಾಬ್ಲಮ್ ಆಗುತ್ತೆ, ಕಫ ಆಗುತ್ತೆ, ಅಸ್ತಮಾ ಆಗುತ್ತೆ, ಬೇರೆ ಬೇರೆ ಪ್ರಾಬ್ಲಮ್ಗಳನ್ನು ಎದುರಿಸಬೇಕಾಗುತ್ತೆ. ಸೊ ಇದೆಲ್ಲದರಿಂದ ದೂರ ಇರಬೇಕಂತ ಹೇಳಿದರೆ ನಾವು ಮನೆಯಲ್ಲೇ ಪ್ರತಿದಿನ ಕೆಲವೊಂದು ರೂಢಿ ಮಾಡಿಕೊಂಡ್ರೆ, ಕೆಲವೊಂದು ಅಭ್ಯಾಸಗಳನ್ನು ಮಾಡ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಇನ್ಫೆಕ್ಷನ್ಗಳಿಂದೆಲ್ಲ ದೂರ ಇರಬಹುದು. ಸೊ ಅಂತಹ ಕೆಲವು ಟಿಪ್ಸ್ಗಳನ್ನು ನಾನಿವತ್ತು ಹೇಳ್ತಾ ಇದ್ದೀನಿ. ಈಗ ಮೊದಲನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಪ್ರತಿದಿನ ಬೆಳಿಗ್ಗೆ ಎದ್ದು ಕೂಡಲೇ ನೀರು ಕುಡಿಯೋ ಅಭ್ಯಾಸ ತುಂಬ ಜನರಿಗೆ ಇರುತ್ತೆ ಅಲ್ವಾ? ಸೊ ಅಟ್ಲೀಸ್ಟ್ ನೀರು ಕುಡಿಯುವಾಗ ಏನು ಮಾಡ್ಬೋದು ಅಂತ ಹೇಳಿದರೆ, ನಾವು ವಾರ್ಮ್ ವಾಟರ್ ಒಂದು ಗ್ಲಾಸ್ ಆಗುವಷ್ಟು ತೊಗೊಳ್ಬೇಕು. ತುಂಬ ಬಿಸಿ ಕೂಡ ಇರಬಾರ್ದು, ತುಂಬ ತಣ್ಣಗೇನೂ ಇರಬಾರ್ದು. ವಾರ್ಮ್ ವಾಟರ್ ಸಾಕಾಗುತ್ತೆ. ವಾರ್ಮ್ ವಾಟರ್ ಕುಡಿಯೋದ್ರಿಂದ ಕಫ ಎಲ್ಲ ಇದ್ದರೆ ಕರಗಿ ಹೋಗುತ್ತೆ. ಸೊ ವಾರ್ಮ್ ವಾಟರ್ಗೆ ನಾನು ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣಿನ ರಸ 1 ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ, 1 ಟೀ ಸ್ಪೂನ್ ಆಗುವಷ್ಟು. ತುಂಬ ಜಾಸ್ತಿ ಬೇಕಾಗಲ್ಲ. ನೀವು ಪ್ರತಿದಿನ ನೀರು ಕುಡಿಯೋ ಅಭ್ಯಾಸ ಇದ್ದರೆ ಅದರ ಜೊತೆ ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೆ ಈಗ ನಾನು 1 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕ್ತಾಯಿದ್ದೀನಿ. ಪ್ಯೂರ್ ಜೇನುತುಪ್ಪ ಹಾಕಬೇಕು. ಸೊ ಈ ಜೇನುತುಪ್ಪ ಕೂಡ ತುಂಬ ಬಿಸಿ ನೀರಿಗೆ ಕೂಡ ಹಾಕಬಾರ್ದು, ಹಾಗೆ ತುಂಬ ತಣ್ಣಗಿನ ನೀರಿಗೂ ಹಾಕಬಾರ್ದು. ಸೊ ಅದಕ್ಕೆ ನಾನು ವಾರ್ಮ್ ವಾಟರ್ ತೊಗೊಂಡಿರೋದು. ವಾರ್ಮ್ ವಾಟರ್ಗೆ ನೀವು ಜೇನುತುಪ್ಪ ಮತ್ತು ನಿಂಬೆ ರಸನ ಮಿಕ್ಸ್ ಮಾಡಿದಾಗ ಕಫ ಎಲ್ಲ ಎಂಥದ್ದೇ ಇದ್ದರೂ ಕರಗಿ ಹೋಗುತ್ತೆ. ಇದರಿಂದಾಗಿ ನಿಮ್ಮ ಲಂಗ್ಸಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದೆ, ಚೆಸ್ಟಲ್ಲೆಲ್ಲ ಎದೆಯಲ್ಲೆಲ್ಲ ಕಫ ಕಟ್ಕೊಂಡಿದ್ರೆ ಈ ಥರ ಪ್ರತಿದಿನ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋ ಅಭ್ಯಾಸ ಮಾಡೋದ್ರಿಂದ ತುಂಬ ಬೇಗನೆ ಕಫ ಎಲ್ಲ ಕರಗಿ ಇನ್ಫೆಕ್ಷನ್ ಎಲ್ಲ ಕಡಿಮೆ ಆಗುತ್ತೆ. ಈಗ ಎರಡನೇ ಟಿಪ್ಸ್ ನಾನು ಹೇಳ್ತಾ ಇರೋದು, ನಾರ್ಮಲಿ ಕಫ ಗಟ್ಟಿ ಆದಾಗ ಅದು ಕರಗಬೇಕಂತ ಹೇಳಿದರೆ ನಾವು ಚೆನ್ನಾಗಿ ನೀರೆಲ್ಲ ಕುಡಿತಾ ಇರಬೇಕು. ಪ್ರತಿದಿನ ಥ್ರೂ ಔಟ್ the day ಕುಡಿಬೇಕು. ಮಿನಿಮಮ್ ಅಂದರೂ 3 ಲೀಟರ್ ಆಗುವಷ್ಟು ನೀರು ಕುಡಿಬೇಕು. ಸೊ ಅದಕ್ಕೆ ನಾವು ಏನು ಮಾಡ್ಬೋದು ಅಂತ ಹೇಳಿದರೆ, ಒಂದೇ ಸರಿ ಅಷ್ಟು ನೀರು ಕುಡಿಯೋದಲ್ಲ, ಈ ಥರ ಅಳತೆಗೆ ಬಾಟಲ್ ಅಥವಾ ಲೋಟ ಯಾವುದಾದ್ರೂ ಇಟ್ಕೊಳ್ಬೋದು. ಇದು ಜಸ್ಟ್ ನಮ್ಮ ರೆಫರೆನ್ಸಿಗಷ್ಟೇ. ಅರ್ಧ ಅರ್ಧ ಗಂಟೆಗೆ ಒಂದು ಸರಿ ಅಥವಾ ಮುಕ್ಕಾಲು ಗಂಟೆಗೆ ಒಂದು ಸರಿ ಈ ಥರ ಕರೆಕ್ಟಾಗಿ ಟೈಮ್ ಇಟ್ಕೊಂಡು ಆ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಕುಡಿತಾ ಇದ್ದರೆ ಥ್ರೂ ಔಟ್ the day ನೀರು ನಮ್ಮ ದೇಹಕ್ಕೆ ಹೋಗುತ್ತೆ. ಅದರಿಂದಾಗಿ ಕಫ ಎಲ್ಲ ಆಗೋದಿದ್ರೆ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಶ್ವಾಸಕೋಶದ ಇನ್ಫೆಕ್ಷನ್ ಎಲ್ಲ ಏನಾದರೂ ಇದ್ದರೆ ಅದೆಲ್ಲ ಕಡಿಮೆ ಆಗೋಕ್ಕೆ ನೀರು ಹೆಲ್ಪ್ ಮಾಡುತ್ತೆ. ಬಟ್ ನೀರು ಕುಡಿಯೋದಂದರೆ ತುಂಬ ತಣ್ಣಗಿನ ನೀರು ಕುಡಿಯೋದಲ್ಲ, ಬೆಚ್ಚಗಿನ ನೀರು ಕುಡಿಬೇಕು. ನಾವು ಯಾವಾಗಲೇ ನೀರು ಕುಡಿತಾ ಇರಲಿ, ಬೆಚ್ಚಗಿನ ನೀರು ಕುಡಿತಾ ಇದ್ದರೆ ನಮ್ಮ ಗಂಟ್ಲಲ್ಲಿ ಕೂಡ ಏನೂ ಇನ್ಫೆಕ್ಷನ್ ಆಗಲ್ಲ. ಹಾಗೆ ಲಂಗ್ಸ್ ಇನ್ಫೆಕ್ಷನ್ ಅಥವಾ ಕಫ ಎಲ್ಲ ಏನೂ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಆದಷ್ಟು ಬೇಗ. ಈಗ ಮೂರನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ನಾರ್ಮಲಾಗಿ ಶೀತ ಆದರೆ, ಇಲ್ಲ ಮೂಗು ಬ್ಲಾಕ್ ಆದರೆ, ಗಂಟ್ಲಲ್ಲಿ ಇನ್ಫೆಕ್ಷನ್ ಇದ್ದರೆ, ಕಫ ಆಗಿದ್ದರೆ, ಯಾವುದಕ್ಕೆ ಆದರೂ ಕೂಡ ಈ ಟಿಪ್ಸ್ ನಾನೇನು ಹೇಳ್ತಿದ್ದೀನಿ ಇದು ಹೆಲ್ಪ್ ಆಗುತ್ತೆ. ನಾರ್ಮಲಾಗಿ ಡಾಕ್ಟರ್ ಕೂಡ ಸಜೆಸ್ಟ್ ಮಾಡ್ತಾರೆ ಇದನ್ನ ನಮಗೆ ಹಾಸ್ಪಿಟಲ್ಗೆ ಹೋದಾಗ. ಸೊ ಏನು ಮಾಡೋದಂತ ಹೇಳಿದರೆ, ಪಾತ್ರೆಯಲ್ಲಿ ನೀರು ಬಿಸಿ ಇಟ್ಕೊಂಡು ಅದನ್ನ ಚೆನ್ನಾಗಿ ಕುದಿಸ್ಬೇಕು. ಅದು ಸರಿಯಾಗಿ ಕುದ್ದ ಮೇಲೆ ನೀವು ಅದಕ್ಕೆ ತುಳಸಿ ಎಲೆ ಆದರೂ ಹಾಕ್ಕೊಳ್ಬೋದು. ಕೆಲವರು ಮಕ್ಕಳಿಗೆಲ್ಲ ಆದರೆ ಅರಿಶಿನ ಹಾಕ್ತಾರೆ, ಇಲ್ಲ ಆದರೆ ವಿಕ್ಸ್, ಅಮೃತಾಂಜನ್, ಝಂಡೂಬಾಮ್ ನೀವು ಯಾವ್ದು ಮನೇಲಿ ಯೂಸ್ ಮಾಡ್ತೀರಾ ಅದನ್ನು ಯಾವುದನ್ನಾದರೂ ಹಾಕ್ಕೊಳ್ಬಹುದು. ಯಾವುದಿಲ್ಲ ಆದರೆ ಬೆಸ್ಟ್ ಅಂತ ಹೇಳಿದರೆ ನೀಲಗಿರಿ ಆಯಿಲ್. ಸೊ ನೀರು ಸರಿಯಾಗಿ ಕುದ್ದ ಮೇಲೆ ಅದಕ್ಕೆ ಒಂದೆರಡು ಡ್ರಾಪ್ ನೀಲಗಿರಿ ಆಯಿಲನ್ನು ಹಾಕಬೇಕು. ತುಂಬ ಜಾಸ್ತಿ ಬೇಕಾಗಲ್ಲ, ಯಾಕಂದರೆ ನೀಲಗಿರಿ ಆಯಿಲ್ ನಾರ್ಮಲಾಗಿ ಸ್ಟ್ರಾಂಗ್ ಇರೋದ್ರಿಂದ ಒಂದೆರಡು ಡ್ರಾಪ್ ಸಾಕಾಗುತ್ತೆ. ಮಕ್ಕಳಿಗಾದರೆ ನೀಲಗಿರಿ ಆಯಿಲ್ ಅಷ್ಟೊಂದು ಬೇಡ ಆಗುತ್ತೆ, ಯಾಕಂತ ಹೇಳಿದರೆ ಅದು ತುಂಬಾ ಸ್ಟ್ರಾಂಗ್ ಅಂತ ಅನಿಸುತ್ತೆ. ಮಕ್ಕಳಿಗಾದರೆ ಅರಿಶಿನ ಹಾಕಿ ಸ್ಟೀಮ್ ಕೊಡ್ತಾರೆ ಕೆಲವರು. ಸೊ ಈ ಥರ ಚೆನ್ನಾಗಿ ಕುದಿಸಿ ಅದರ ಸ್ಟೀಮನ್ನು ನಾವು ತೊಗೊಳ್ಬಹುದು. ಇಲ್ಲ ಆದರೆ ಇನ್ನೊಂದು ಈಸಿ ಅಂತ ಹೇಳಿದರೆ, ಸ್ನಾನ ಮಾಡುವ ನೀರಿಗೆ ಕೂಡ ಒಂದೆರಡು ಹನಿ ನೀಲಗಿರಿ ಆಯಿಲ್ ಹಾಕಿದರೆ ಕೂಡ ನಮಗೆ ಮೂಗು ಬ್ಲಾಕ್ ಆಗಿರೋದು ಇಲ್ಲ ಚೆಸ್ಟ್ ಇನ್ಫೆಕ್ಷನ್ ಎಲ್ಲ ಆಗಿರೋದು ಕರೆಕ್ಟ್ ಆಗುತ್ತೆ. ಪ್ರತಿದಿನ ನಾವು ಈ ಥರ ಮಾಡೋದ್ರಿಂದ ಕಫ ಎಲ್ಲ ಕಟ್ಟಿದರೆ ಬೇಗನೆ ಕಡಿಮೆ ಆಗುತ್ತೆ. ಸೊ ಸರಿಯಾಗಿ ಕುದ್ದ ಮೇಲೆ ಅದರ ಸ್ಟೀಮನ್ನು ತೊಗೊಳ್ಬಹುದು ನಾವು. ಪ್ರತಿದಿನ ಈ ಥರ ಮಾಡೋದ್ರಿಂದ, ದಿನಕ್ಕೆ ಒಂದು 2-3 ಸಾರಿ ಮಾಡೋದ್ರಿಂದ ಚೆಸ್ಟ್ ಇನ್ಫೆಕ್ಷನ್ ಎಲ್ಲ ಆಗಿದ್ದರೆ ಕಡಿಮೆ ಆಗುತ್ತೆ, ಹಾಗೆ ಮೂಗು ಬ್ಲಾಕ್ ಎಲ್ಲ ಆಗೋದಿದ್ರೂ ಕೂಡ ಕಡಿಮೆ ಆಗುತ್ತೆ. ಈಗ ನಾಲ್ಕನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ನಾರ್ಮಲಾಗಿ ಏನಾಗುತ್ತೆ, ನಮಗೆ ಶ್ವಾಸಕೋಶಕ್ಕೆ ಏನಾದರೂ ಇನ್ಫೆಕ್ಷನ್ ಆಗೋದಿದ್ದರೆ ನಾರ್ಮಲಾಗಿ ಬಾಯಿಯಿಂದ ಬ್ಯಾಕ್ಟೀರಿಯಾ ವೈರಸ್ ಎಲ್ಲ ಹೋಗುತ್ತೆ. ಕೆಲವೊಮ್ಮೆ ಬಾಯಿಯಿಂದ ಗಂಟಲಿಗೆ ಹೋಗಿ ಆಮೇಲೆ ಎದೆಗೆ ಹೋಗುತ್ತೆ ಅಲ್ವಾ. ಸೊ ಆವಾಗ ನಾವು ಏನು ಮಾಡಬೇಕಂತ ಹೇಳಿದರೆ, ಆದಷ್ಟು ಬಾಯಿಯಿಂದ ಬ್ಯಾಕ್ಟೀರಿಯಾ ವೈರಸ್ಗಳು ಒಳಗೆ ಹೋಗದೇ ಇರೋ ಥರ ತಡೆಯೋಕೆ ಏನಾದರೂ ಮಾಡ್ಕೊಳ್ಬೇಕು ಮನೆಯಲ್ಲೇ. ಸೊ ನಾವೇನು ಮಾಡ್ಬೋದು ಅಂತ ಹೇಳಿದರೆ, ನಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ತೆಂಗಿನೆಣ್ಣೆ ತುಂಬಾ ಒಳ್ಳೆಯದು ಬ್ಯಾಕ್ಟೀರಿಯಾ ವೈರಸ್ ಎಲ್ಲ ನಾಶ ಮಾಡೋದಕ್ಕೆ. ಅದನ್ನ ಯೂಸ್ ಮಾಡಿದರೆ ಕೂಡ ಒಳ್ಳೆಯದು. ಇನ್ನೊಂದು ನಾವು ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಹೇಳಿದರೆ, ಒಂದು 2ರಿಂದ 3 ಚಮಚ ಆಗುವಷ್ಟು ತೆಂಗಿನೆಣ್ಣೆನ ತೊಗೊಳ್ಬೇಕು. ನಾರ್ಮಲಿ ಒಂದು ಗುಟಕ್ ಅಂತ ಹೇಳ್ಬೋದು. ಇದನ್ನು ಬಾಯಲ್ಲಿ ಇಟ್ಕೊಂಡು ಬಾಯಿ ನೀಟಾಗಿ ವಾಶ್ ಮಾಡೋ ಥರ ಮಾಡಬೇಕಂದ್ರೆ ಮುಕ್ಕಳಿಸ್ಬೇಕು. ಹಾಗೆ ಗಂಟ್ಲಲ್ಲಿ ಗಾಗಲ್ ಮಾಡಬೇಕು ಇದನ್ನು. ಇದರಿಂದ ಬ್ಯಾಕ್ಟೀರಿಯಾಗಳೆಲ್ಲ ಆದಷ್ಟು ಬೇಗ ನಾಶ ಆಗುತ್ತೆ, ಹಾಗೆ ಗಂಟ್ಲಿಗೆ ಅಥವಾ ಎದೆಗೆ ಹೋಗೋದಿಲ್ಲ. ನೀವು ಈ ತೆಂಗಿನೆಣ್ಣೆಯಲ್ಲಿ ಬಾಯಿ ಮುಕ್ಕಳಿಸಿದ ಮೇಲೆ ಪ್ಲೇನ್ ವಾಟರ್ ಅಥವಾ ಸ್ವಲ್ಪ ಬಿಸಿ ನೀರಲ್ಲಿ ಒಂದು ಸಾರಿ ಬಾಯಿ ಮುಕ್ಕಳಿಸಿ ಗಾಗಲ್ ಮಾಡಬೇಕು. ಆವಾಗ ನಿಮಗೆ ಅಷ್ಟೊಂದು ಎಣ್ಣೆ ಪಸೆ ಕೂಡ ಇದ್ದಂಗೆ ಅನಿಸೋದಿಲ್ಲ ಬಾಯಲ್ಲೆಲ್ಲ. ಈ ಥರ ಎಲ್ಲ ಮಾಡೋದ್ರಿಂದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಾದರೂ ಆಗೋದಿದ್ದರೆ ಎಲ್ಲವೂ ಕೂಡ ಆದಷ್ಟು ಕಡಿಮೆ ಆಗುತ್ತೆ. ಈಗ ಐದನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಎದೆಯಲ್ಲಿ ನಾರ್ಮಲಾಗಿ ಕಫ ಗಟ್ಟಿಯಾಗಿದ್ದರೆ ಎಲ್ಲ ಹೇಗೆ ನಾವು ಈಸಿಯಾಗಿ ಕಡಿಮೆ ಮಾಡ್ಕೊಳ್ಬಹುದು ಮನೆಯಲ್ಲೇ ಅಂಥೇಳಿ. ಯಾವುದೇ ಔಷಧ ಕೂಡ ತಗೊಳ್ಳೋ ನೆಸೆಸಿಟಿ ಇಲ್ಲ ಇದಕ್ಕೆ. ಅಥವಾ ಯಾವುದಾದ್ರೂ ತೊಗೊಳ್ಳೋದ್ರ ಜೊತೆಗೆ ಈ ಥರ ಮಾಡಿದರೆ ಆದಷ್ಟು ಬೇಗನೆ ಕಫ ಎಲ್ಲ ಕರಗುತ್ತೆ. ಸೊ ಇದಕ್ಕೆ ನಾವೇನು ಮಾಡಬೇಕಂತ ಹೇಳಿದರೆ, ಒಂದು ದೋಸೆ ತವ ಯಾವುದಾದ್ರೂ ಬಿಸಿಗಿಟ್ಕೊಂಡು ಅದನ್ನು ಸರಿಯಾಗಿ ಬಿಸಿ ಮಾಡಬೇಕು. ಅದರ ಮೇಲೆ ನೀವು ಯಾವುದಾದ್ರೂ ಕಾಟನ್ ಬಟ್ಟೆನ ಇಡಬೇಕು. ಪ್ಯೂರ್ ಕಾಟನ್ ಬಟ್ಟೆ, ತುಂಬ ತೊಳೆದು ಒಣಗಿಸಿ ಇಟ್ಟಿರೋದು. ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು.
ಅದು ಈ ಥರ ನಮಗೆ ಮುಟ್ಟಿದರೆ ತುಂಬ ಬಿಸಿ ಅನಿಸ್ಬೇಕು. ಅಷ್ಟು ಬಿಸಿ ಮಾಡಿಕೊಂಡು ಎದೆ ಮೇಲೆ ಹಾಗೆ ಬೆನ್ನು, ಗಂಟ್ಲು ಎಲ್ಲ ಕಡೆ ಇಟ್ಟಾಗ ಏನಾಗುತ್ತೆ, ಎದೆಯಲ್ಲೆಲ್ಲ ಕಫ ಗಟ್ಟಿಯಾಗಿದ್ದರೆ ಈ ಬಿಸಿಗೆ ಆದಷ್ಟು ಬೇಗ ಕಡಿಮೆ ಆಗುತ್ತೆ. ದಿನದಲ್ಲಿ ಒಂದು 2-3 ಸರಿ ಈ ಥರ ಮಾಡಬಹುದು. ಒಂದು 2-3 ನಿಮಿಷ ಈ ಥರ ಬಿಸಿ ಮಾಡಿಕೊಂಡು ಮತ್ತೆ ಮತ್ತೆ ಬಿಸಿ ಮಾಡಿ ಅದು ತಣ್ಣಗಾಗೋ ತನಕ ಎದೆಯಲ್ಲಿ ಬೆನ್ನ ಮೇಲೆಲ್ಲ ಈ ಥರ ಇಡ್ತಾ ಹೋಗಬೇಕು. ಆವಾಗ ಕಫ ಕೂಡ ಕರಗುತ್ತೆ ತುಂಬಾ ಬೇಗ. ನಾವು ಮೆಡಿಸಿನ್ ತೊಗೊಳ್ಳೋದ್ರ ಜೊತೆಗೆ ಈ ಥರ ಮಾಡಿದರೆ ತುಂಬಾ ಬೇಗ ವರ್ಕ್ ಆಗುತ್ತೆ. ಆರನೇ ಟಿಪ್ಸ್ ನಾನು ಹೇಳ್ತಿದ್ದೀನಿ. ಇದನ್ನು ತುಂಬ ಜನ ಫಾಲೋ ಕೂಡ ಮಾಡ್ತಾರೆ. ಇದಕ್ಕೆ ಏನು ಮಾಡ್ಬೋದು ಅಂತ ಹೇಳಿದರೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಲ್ಲುಪ್ಪನ್ನು ಹಾಕಿ ಅದಕ್ಕೆ ವಾರ್ಮ್ ವಾಟರ್ನ ಹಾಕಬೇಕು. ತುಂಬ ಬಿಸಿ ಇದ್ದರೆ ಆಗಲ್ಲ, ನಮಗೆ ಬಾಯಿಗೆ ಹಾಕೋಕ್ಕೆ ಎಷ್ಟು ಬಿಸಿ ಬೇಕಾಗುತ್ತೆ ಅಷ್ಟು ಬಿಸಿ ನೀರನ್ನು ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಲ್ಲುಪ್ಪು ಹಾಕಿದರೆ ನಮಗೆ ಬೆನಿಫಿಟ್ ಜಾಸ್ತಿ. ಈ ಥರ ಸರಿ ಮಿಕ್ಸ್ ಮಾಡಿಕೊಂಡು ಅದರಿಂದ ಗಾಗಲ್ ಮಾಡಬೇಕು. ಸೊ ಪ್ರತಿದಿನ ಈ ಥರ ಹೊರಗಡೆ ಹೋಗಿ ಬಂದ ತಕ್ಷಣ ಕೂಡ ಮಾಡಬಹುದು, ಇಲ್ಲಾಂದರೆ ಮನೇಲಿದ್ದರೂ ಕೂಡ 2 ಅಥವಾ 3 ಸರಿ ದಿನಕ್ಕೆ ಮಾಡೋದ್ರಿಂದ ಗಂಟಲು ನೋವೆಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಜೊತೆಗೆ ಏನಾದರೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದ್ದರೆ ಬಾಯಿಯಿಂದ ಗಂಟ್ಲಿಗೆ ಹೋಗಿ ಆಮೇಲೆ ಎದೆಗೆ ಹೋಗೋದಲ್ವ, ಸೊ ಆ ಥರ ಏನಾದರೂ ಇದ್ದರೆ ಗಂಟ್ಲಲ್ಲೇ ಬ್ಯಾಕ್ಟೀರಿಯಾಗಳನ್ನೆಲ್ಲ ನಾಶ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈಗ ಏಳನೇ ಟಿಪ್ಸ್ ಹೇಳ್ತಾ ಇದ್ದೀನಿ ನಾನು. ನಾರ್ಮಲಾಗಿ ಶುಂಠಿ ನಮಗೆ ಗಂಟ್ಲಲ್ಲೆಲ್ಲ ಇನ್ಫೆಕ್ಷನ್ ಆಗಿದ್ದರೆ ಅಥವಾ ಕಫ ಕರ್ಗೋಕೆ ಎಲ್ಲದಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುವಂಥದ್ದಲ್ವ, ಕೋಲ್ಡ್ ಆಗಿದ್ದರೆ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಸೊ ಇದಕ್ಕೆ ನಾವೇನು ಮಾಡ್ಬೋದಂತ ಹೇಳಿದರೆ, ಒಂದು ಲೋಟ ನೀರಿಗೆ, ಒಂದು ಚಿಕ್ಕ ಲೋಟ ಆಗುವಷ್ಟು ನೀರಿಗೆ ಒಂದು ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿನ ಜಜ್ಜಿ ಹಾಕಿ ಕುದಿಸ್ಬೇಕು. ಚೆನ್ನಾಗಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಕುಡಿಬೋದು. ದಿನಕ್ಕೆ ಒಂದು ಸಾರಿ ಕುಡಿದ್ರೆ ಸಾಕಾಗತ್ತೆ. ಈ ಥರ ತುಂಬ ಕುಡಿಯೋಕ್ಕೆ ಹೋಗಬಾರ್ದು. ಸೊ ಒಂದು ದಿನ ಈ ಥರ ಮಾಡ್ತಾಯಿದ್ರೆ, ಅಥವಾ ನಿಮಗೆ ಬರೀ ಶುಂಠಿ ಹಾಕಿ ಕುದಿಸಿದ ನೀರು ಕುಡಿಯೋಕ್ಕೆ ಇಷ್ಟ ಆಗ್ತಿಲ್ಲ ಅಂತಂದರೆ, ನಿಮಗೆ ಕಾಫಿ ಟೀ ಏನಾದರೂ ಕುಡಿಯೋ ಅಭ್ಯಾಸ ಇದ್ದರೆ ಅಥವಾ ಕಷಾಯ ಕುಡಿಯೋ ಅಭ್ಯಾಸ ಇದ್ದರೆ, ಸ್ವಲ್ಪ ಶುಂಠಿನ ಒಂದು 1/4 ಇಂಚಾಗುವಷ್ಟು ಶುಂಠಿನ ನೀವು ಮಾಡ್ತಾ ಇರೋ ಕಾಫಿ ಟೀ ಕಷಾಯ ಯಾವುದೇ ಇರಲಿ, ಅದು ಯಾವುದಕ್ಕಾದರೂ ಸ್ವಲ್ಪ ಶುಂಠಿನ ಜಜ್ಜಿ ಹಾಕ್ಕೊಂಡ್ರೆ ಹೆಲ್ತ್ಗೂ ಒಳ್ಳೆಯದು, ಟೇಸ್ಟ್ ಕೂಡ ಚೆನ್ನಾಗಿ ಕೊಡುತ್ತೆ. ಈ ಥರ ಕೂಡ ಮಾಡೋದ್ರಿಂದ ಲಂಗ್ಸ್ ಇನ್ಫೆಕ್ಷನ್ ಅಥವಾ ಶ್ವಾಸಕೋಶದ ಇನ್ಫೆಕ್ಷನ್ ಏನಾದರೂ ಇದ್ದರೆ, ಎದೆಯಲ್ಲಿ ಕಫ ಕಟ್ಕೊಂಡಿದ್ರೆ ಎಲ್ಲವೂ ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ ಈ ಶುಂಠಿ. Thank you.